ಒಂದೇ ಭಾರತ ಅನ್ನುವಂಥದ್ದು ಬೆಳಗಾವಿ ಜನರ ಒಂದು ಆಶಯ ನಾನು ಲೋಕಸಭಾ ಸದಸ್ಯ ಆದ್ಮೇಲೆ ಪ್ರತಿ ಹಂತದಲ್ಲಿ ಅಲ್ಲಿ ನಾಗರಿಕರು ಅಲ್ಲಿ ವ್ಯಾಪಾರಸ್ಥರು ಎಲ್ಲರೂ ಸಹಿತ ಇಂಡಸ್ಟ್ರಿ ಟೀಮ್ ಆಗಲಿ ಅಥವಾ ಚೇಂಬರ್ ಆಫ್ ಎಲ್ಲರೂ ನಂಗೆ ಒತ್ತಾಯ ಮಾಡ್ತಿದ್ರು ಒಂದು ಪುಣಾದಿಂದ ಬೆಳಗಾವಿ ಒಂದೇ ಭಾರತ ಮತ್ತು ಬೆಂಗಳೂರಿಂದ ಬೆಂಗಳೂರಿಂದ ಬೆಳಗಾವಿಗೆ ಮತ್ತು ಒಂದು ಮಂದೇನಿತ್ತು ಬೆಂಗಳೂರಿಂದ ಧಾರವಾಡದವರೆಗೆ ಏನು ಒಂದೇ ಭಾರತ ಇತ್ತು ಅದು ಎಕ್ಸ್ಟೆನ್ಶನ್ ಅದು ಮಾಡ್ರಿ ಅದ್ ಹೊಸ ಧಾರ್ಮ್ ಮಾಡ್ರಿ ಅಂತ ಕೊನೆಗೆ ಎರಡು ಎಫರ್ಟ್ಸ್ ಮಾತ್ರ ಇದ್ವಿ ಒಂದಿಲ್ ಒಂದು ಅಬ್ಸ್ಟ್ಯಾಕ್ ಅಲ್ಲಿ ಬರ್ತಾ ಇದ್ವು ಅದನ್ನ ಎಕ್ಸ್ಟೆನ್ಶನ್ ಹೊಸ ಟ್ರೈನ್ ಕೊಡ್ತೀನಿ ಅನೌನ್ಸ್ ಮಾಡಿದ್ವಿ ಅದಕ್ಕೂ ಖುಷಿ ಆಯಿತು ಒಳ್ಳೆಯದಂತ ಸ್ವಾಗತ ಮಾಡಿದ್ವಿ ಈಗ ಮೂರಾರು ತಿಂಗಳಿಂದ ಫ್ಲೈಟ್ ನಡೀತಿತ್ತು ಅಲ್ಲಿಂದ ಇಲ್ಲಿವರೆಗೆ ಅದಕ್ಕೆ ಚಾಲನೆ ಸಿಕ್ಕಿರ್ಲಿಲ್ಲ ಯಾವಾಗ ಚಾಲನೆ ಆಗ್ತದೆ ಅಂತ ಹೇಳಿ ಮೊದ್ಲೇ ಕೋಚು ರೆಡಿ ಆಗಿಲ್ಲ ಅಂತಂದ್ರು ಈಗ ಕೋಚು ರೆಡಿ ಆಯ್ತು ಈಗ ಪ್ರಧಾನಮಂತ್ರಿ ಚಾಲನೆ ಕೊಡಬೇಕನ್ನುವಂಥದ್ದು ಆಸೆ ಇದ್ದಾಗ ಇದು ಕಳೆದ ಒಂದು ತಿಂಗಳ ಒಂದೂವರೆ ತಿಂಗಳಿಂದ ಆಗ್ತಾ ಇತ್ತು ಕೊನೆಗೆ ನಾನು ನಿನ್ನೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವ್ನ ನಿನ್ನೆ ಮಧ್ಯಾಹ್ನ ಭೆಟ್ಟಾಗಿದ್ದೆ ಅವರಿಗೆ ಬೆಟ್ಟಾಗಿ ಒಂದು ಈ ಒಂದೇ ಭಾರತ ಆಗಿದ್ದರಿಂದ ಆಗೋದ್ರಿಂದ ಬಹಳ ಜನರಿಗೆ ಅನುಕೂಲ ಆಗಿದೆ ನಿಮ್ದು ಎಲ್ಲರೂ ಪಾಪ್ಯುಲರ್ ಒಂದು ಪ್ರಾಜೆಕ್ಟ್ ಅಂತಾರೆ ಇನ್ನೊಂದು ರೈಲ್ವೆ ಪಾಪ್ಯುಲರ್ ಆಗಿದೆ ಅದಕ್ಕಾಗಿ ಬೆಳಗಾವಿ ಜನರ ಅಪೇಕ್ಷೆ ಇದೆ ಈಗಾಗಲೇ ನೀವು ನಿಮ್ಮ ಡೈರೆಕ್ಷನ್ ಮೇಲೆ ಅದಕ್ಕೆ ಹೊಸ ಟ್ರೈನ್ ಕೊಟ್ಟಿದ್ದೀರಿ ಆದ್ರೆ ಅದಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ ಅದಕ್ಕೆ ಅದು ನಿಮ್ ಕಡೆಯಿಂದ ಚಾಲನೆ ಸಿಗಬೇಕಂತ ಎಲ್ಲರೂ ಆಶೆ ಇದೆ ಆದಷ್ಟು ಬೇಗ ಅದಕ್ಕೆ ಒಂದು ಚಾಲೆ ಕೊಡ್ರಿ ಅಂತ ನಾ ರಿಕ್ವೆಸ್ಟ್ ಇಲ್ಲಿ ಆ ರಿಕ್ವೆಸ್ಟ್ ಗೆ ಎಷ್ಟು ಪ್ರಧಾನಮಂತ್ರಿಗಳ ರೆಸ್ಪಾನ್ಸ್ ನನಗೆ ನನಗೆ ಆಶೇ ಆಗಿದೆ ಇಷ್ಟು ಬೀಗ ಅವರು ಡೈರೆಕ್ಷನ್ ಕೊಟ್ಟು ಇದು ಮಾಡ್ತಾರೆ ಅಂತೇಳಿ ಅವ್ರು ಸಾಯಂಕಾಲನೇ ಡೈರೆಕ್ಷನ್ ಕೊಟ್ಟರು ರೈಲ್ವೆ ಇಲಾಖೆಗೆ ಹತ್ತನೇ ತಾರೀಕಿಗೆ ಬೆಂಗಳೂರಿಗೆ ಅವ್ರು ಬರ್ತಾ ಇದ್ರು ಮೆಟ್ರೋ ಮತ್ತು ಬೇರೆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಒಂದೇ ಭಾರತ ಚಾಲನೆ ಮಾಡುವಂತ ಕೆಲಸ ಇರ್ಲಿಲ್ಲ ಆ ಕಾರ್ಯಕ್ರಮದಲ್ಲಿ ನಿನ್ನೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿ ಒಂದು ಮೀಟಿಂಗ್ ಇಟ್ಟ ತಕ್ಷಣವೇ ಸ್ಪಂದನ ಮಾಡಿ ನರೇಂದ್ರ ಮೋದಿಜಿ ಅವರು ಇವತ್ತು ಈ ಒಂದೇ ಮಾರ್ಗ ಬೆಂಗಳೂರು ಬೆಳಗಾವ್ ಬೆಳಗಾವ್ ಬೆಂಗಳೂರು ಇದಕ್ಕೆ ಹತ್ತನೇ ತಾರೀಕಿಗೆ ಮತ್ತೆ ಇನ್ನೂ ಎರಡು ಒಂದೇ ಮಾರ್ಗ ಟ್ರೈನ್ಗಳಿಗೆ ಚಾಲನೆ ಕೊಡುವಂತದ್ದು ಮಾಹಿತಿ ರೈಲ್ವೆ ಇಲಾಖೆಯಿಂದ ನಮ್ಗೆ ಬಂದದೆ ಇದನ್ನ ನಾ ಸ್ವಾಗತ ಮಾಡ್ತೀನಿ ಬಹುಶಃ ಆ ಭಾಗದ ಲೋಕಸಭಾ ಸದಸ್ಯನಾಗಿ ನನಗಂತೂ ಬಹಳಷ್ಟು ಹರ್ಷ ಆಗಿದೆ ಬಹಳ ಖುಷಿಯಾಗಿದೆ ಬೆಳಗಾವಿ ಜನರು ಬೆಳಗಿಂದ ನನ್ಗೆ ಫೋನ್ ಮಾಡ್ತಾ ಇದ್ದಾರೆ ಬಹಳ ಒಳ್ಳೆಯ ನಿರ್ಧಾರ ಒಳ್ಳೆಯ ರೀತಿಯ ಬೆಳಗಾವಿ ಡೆವಲಪ್ಮೆಂಟ್ ಮಿಷನ್ ಇದು ಒಳ್ಳೇದು ಅಂತ ಹೇಳಿ ನನಗೆ ಅಭಿನಂದನೆಗಳನ್ನು ಸರಿಸ್ತಾ ಇದ್ದಾರೆ ಹೀಗಾಗಿ ನಮ್ಗೆ ಬಹಳ ಖುಷಿಯಾಗಿದೆ ಇವ್ ಸ್ವಾಗತ ಮಾಡ್ತೀನಿ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ನಾ ಹೇಳ್ತೀನಿ ಓಕೆ ಥ್ಯಾಂಕ್ ಯು